ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ನೋಡ್ರಿ, ಒಂದು ಕಡೆ ಸಿದ್ದರಾಮಯ್ಯ, ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಗುದ್ದಾಟ ನಡೆದದ ಜೋರಾಗಿ. ಹೆಂಗೆ ಗುದ್ದಾಟ ನಡೆದಂದ್ರೆ, ನಾ ನಿನ್ನ ಬಿಡಂಗಿಲ್ಲ, ನೀ ನನ್ನ ಬಿಡಬೇಡ, ನೀ ನನ್ನ ಮಾಡು, ನಾ ನಿನ್ನ ಮಾಡ್ತೇನು, ಹಿಂಗೇನಪ್ಪ ಅಂದ್ರೆ ಸಿಕ್ಕಾಪಟ್ಟೆ ಜೋರಾದ ನಡೆದದ. ಆದ್ರೆ ಇಬ್ಬರು ಕೂಡ ರಾಜ್ಯವನ್ನು ಉದ್ಧಾರ ಮಾಡಿಲ್ಲ, ಮಾಡೋದೂ ಇಲ್ಲ. ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಫ್ರೀ ಘೋಷಣೆ ಮಾಡಿ ರಾಜ್ಯವನ್ನು ಹಾಳು ಮಾಡಿಬಿಟ್ರು. ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಆ ಎರಡೂವರೆ ವರ್ಷ ಕಾದಿದ್ದೆ ಹೆಚ್ಚಾಯಿತು. ಈಗ ಬಂದು ಏನು ಮಾಡೋದಪ್ಪ ಅಂದ್ರೆ ನಾನು ರಾಜ್ಯ ಉದ್ಧಾರ ಮಾಡ್ತೀನಿ ಅಂತಂದು ಡಿ ಕೆ ಶಿವಕುಮಾರ್ ಹೇಳದಾನ. ಆದರೂ ಕೂಡ ಅವರೆಲ್ಲ ಗುದ್ದಾಟದ ಮಧ್ಯೆ ಇಲ್ಲಿ ನನಗೆ ಕೆಲವೊಂದಿಷ್ಟು ಈ ಹೊಲಸು ದ- ದಂಧೆ ಮಾಡ್ತಕ್ಕಂಥ ನ್ಯೂಸ್ ಚಾನೆಲ್ಸ್ಗಳು ಅದಾವಲ್ಲ, ಇವರಿಗೆ ಅರ್ಧ ಮಂದಿ ಡಿ ಕೆ ಶಿವಕುಮಾರ್ ರೊಕ್ಕ ಕೊಟ್ಟಾರ, ಇನ್ನು ಅರ್ಧ ಮಂದಿಗೆ ಸಿದ್ದರಾಮಯ್ಯ ರೊಕ್ಕ ಕೊಟ್ಟಾರ. ಒಂದು ಅರ್ಧ ಚಾನೆಲ್ಗಳು ಡಿ ಕೆ she ಪರವಾಗಿ ಮಾತಾಡಕದಾವ, ಇನ್ನು ಅರ್ಧ ಚಾನೆಲ್ಗಳು ಸಿದ್ದರಾಮಯ್ಯ ಪರವಾಗಿ ಮಾತಾಡಿದವ. ಆದ್ರೆ ಇಂಥ ಮಧ್ಯದಲ್ಲಿ Dharmasthala news ಯಾವ್ದು ಯಾರು ಮಾತಾಡ್ತಾ ಇಲ್ಲಲ್ಲ. ನಾ ಅದನ್ನ ಹೇಳಕ್ ಬಂದೀನಿ, ನಿಮಗೆ ನೆನಪು ಮಾಡ್ಸೋದಕ್ಕೆ ಬಂದೀನಿ ರೀ. ಎಲ್ಲರಿಗೂ ನೆನಪಿರ್ತದ ಇಲ್ಲ ತಂದಲ್ಲ, ಆದ್ರೆ ಏನು ಫ್ಯಾಕ್ಟ್ ಅನ್ನೋದನ್ನ ಹೇಳ್ಬೇಕಲ್ಲ ಎಲ್ಲರಿಗೂ. Chakravarti ಮಾಡೋ ಕೆಲಸ ಅದ. ಅರ್ಧ ಹೇಳ್ತೀನಿ ಚಾನಲ್ಗಳು ಅದನ್ನ ಬೊಗಳ್ತಾವ, ಅರ್ಧ ಹೇಳ್ತೀನಿ ಚಾನಲ್ ಅದನ್ನ ಬೊಗಳ್ತಾವ. ಇಂಥದ್ರ ಮಧ್ಯದಲ್ಲಿ ಏನಾಗ್ಯದಪ್ಪ ಅಂದ್ರ, ಈ ಹರ್ಷೇಂದ್ರ ಜೈನ್ ಮತ್ತು ವೀರೇಂದ್ರ ಜೈನ್ ಇಬ್ರು ಅಣ್ಣ ತಮ್ಮ ಕುಡ್ಕೊಂಡ ಆ ಕಳ್ಳ ಕುಳ್ಳ ಸಿನಿಮಾ ಐತಲ್ಲ ಸಿಂಗಾಪುರ್, ಆ ಸಿಂಗಾಪುರಕ್ಕೆ ಪಲಾಯನ ಮಾಡಕ್ ಹೊಂಟಾರ್ರಿ ಇವರು. ಈ ದೇಶ ಬಿಟ್ಟು ಪರಾರಿ ಆಗೋದಕ್ಕೆ ಯಾರು ಪ್ರಯತ್ನ ಪಡ್ತಾ ಇದಾರೆ ಅಂದ್ರೆ ವೀರೇಂದ್ರ ಹೆಗ್ಗಡೆ ಮತ್ತು ಹರ್ಷೇಂದ್ರ ಜೈನ್ ರೀ. ಅವರನ್ನ ಇಬ್ರು ಎಸ್ ಐ ಟಿದವ್ರು ಹಿಡಿದು ಲಾಟ್ ಲಾಟ್ ನಾಲ್ಕು ಕೊಟ್ಟ ಕಡ್ಯಾಕ ಸಣ್ಣಂಗೆ ಅಂದ್ರೆ ಅವ್ರಿಗೆ. ಯಾಕಪ್ಪ ಅಂದ್ರೆ ಹೆಂಗೋ ಅದ್ರ ರಾಜಕೀಯ ಗುದ್ದಾಟ ನಡೆದದ. ಸಿದ್ದರಾಮಯ್ಯ ಇದ್ದಂದ್ರೆ ನಮಗೆ ಉಳಿಗಾಲಿಲ್ಲ, ಡಿ ಕೆ she ಬಂದ ನಮ್ಮನ್ನ ಗ್ಯಾರಂಟಿ ಉಳಿಸ್ತಾನೆ, ಹಂಡ್ರೆಡ್ ಪರ್ಸೆಂಟ್ ಉಳಿಸ್ತಾನೆ. ಅದಕ್ಕಾಗಿ ನಾವು ಸಿಕ್ಕಾಪಟ್ಟೆ ಅವ್ನಿಗೆ ಫಂಡ್ ಬೇಕಾದ್ರೆ ಕೊಡೋಣ, ನಮ್ಮನ್ನ ಉಳಿಸ್ತಾನೆ, ಎಸ್ ಐ ಟಿನೂ ಹೋಗ್ತದೆ, ಎಲ್ಲನೂ ಹೋಗ್ತದ. ಡಿ ಕೆ she ಬಂದ್ರೆ ನಾವು ಉಳಿತವ ಅಂತಕ್ಕಂಥ ವಿಚಾರ ಇವ್ರಿಬ್ರದೈತಿ. ಸಿದ್ದರಾಮಯ್ಯ ಏನಂತಾನಂದ್ರೆ, ನಾ ಇಬ್ರು ನಿಮ್ಮನ್ನ ಬಿಡಂಗಿಲ್ಲ, ನಿಮ್ಮನ್ನ ಹಿಡ್ಕೊಂಡು ನಾನು ಐದು ವರ್ಷ ಪೂರೈಸವ್, ನಾನು ನಿಮ್ಮನ್ನ ಇಬ್ಬರು ಹಿಡ್ಕೊಳ್ಳವ, ಆಮೇಲೆ ಐದು ವರ್ಷ ಮುಗಿಸೋಣ ಅದು ಸಿದ್ದರಾಮಯ್ಯ. ಇಂಥದ್ರ ಮಧ್ಯದಲ್ಲಿ ಏನಾಗ್ಯದಪ್ಪ ಅಂದ್ರೆ ಇವರಿಬ್ರು ಸಿಂಗಾಪುರಕ್ಕೆ ಓಡಿ ಹೋಗೋ ಪ್ಲ್ಯಾನ್ ನಡೆಸಿಬಿಟ್ಟಾರ್ರಿ. ಯಾರ್ಯಾರು? ವೀರೇಂದ್ರ ಹೆಗ್ಗಡೆ ಮತ್ತು ಹರ್ಷೇಂದ್ರ ಜೈನ್. ಅವರನ್ನ ಇಬ್ರು ಎಸ್ ಐ ಟಿದವ್ರು ಕರೆದು ಲಾಡ್ ಲಾಡ್ ನಾಲ್ಕು ಕೊಟ್ಟು ಕೊಂಡ್ರಿ ಇಲ್ಲಿ ಇಬ್ರು ಅಂತಂದು ಹೇಳಿ, ಹಾಂ ಒಂದು ಹಾಫ್ ಚಾ ತರಿಸಿ ಕೊಟ್ಟ ಎಸ್ ಐ ಟಿ ತನಿಖೆಯನ್ನು ಶುರು ಮಾಡಿಬಿಟ್ರು. ಏನೇನು ಮಾಡಿದ್ರೆ ಹೇಳ್ರಲೇ ಮಕ್ಕಳ್ರೆ, ಎಲ್ಲೆಲ್ಲಿ ಹಡ್ಸಿರಿ ಹೇಳ್ರಲೇ ಅಂತಂದು, ನಾ ಎಲ್ಲೆಲ್ಲಿ ಹಡ್ಬಿಟ್ಟು ಕೆಲಸ ಮಾಡಿದ್ರೆ ಹೇಳ್ರಲೇ ಅಂತಂದು ಕುನ್ಸ್ಬಿಟ್ಟಾರ್ರಿ. ಕುನ್ಸಾಕ ಬೇಕ್ರಿ.
ಕುಣ್ಸಾಕ್ ಬೇಕು. ಯಾಕಂದ್ರೆ ಈ ದರಿದ್ರ ರಾಜಕೀಯ ನಾಯಕರು ನನ್ನ ಕುರ್ಚಿ ಬೇಕಾ, ನಿನ್ನ ಕುರ್ಚಿ ಬೇಕಾ, ನಾ ಹೇಳ್ತೀನಿ ನಾವ, ನೀ ಹೇಳ್ತೀನಿ ನಾವ ಅಂತಂದು ಅದಕ್ಕೆ ಬಡದಾಳಗದಾರ್ರಿ. ಆದ್ರೆ ಇಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿರ್ತದ. ಹಾಂ, ಸಾವಿರಾರು ಕೋಟಿ ಆಸ್ತಿ ಮಾಡಿದಾರ. ನನ್ನ ಹಿಂದೂ ಧರ್ಮವನ್ನು ಇಟ್ಕೊಂಡ ಬಲಗೈಯಾಗ ದೇವರ ಇಟ್ಕೊಂಡು ಎಡಗೈಲಿ ಹೇಳ್ತಿಂದ ಹಾಂ ಸಾಮ್ರಾಜ್ಯವನ್ನು ಕಟ್ಕೊಂಡು ಬೇರೆ. ಇವ್ರ ಬಗ್ಗೆ ನ್ಯೂಸ್ ಚಾನಲ್ನಲ್ಲಿ ಯಾರೂ ಒಬ್ಬರು ತೋರ್ಸಂದಿಲ್ಲ. ಯಾಕೆ ತೋರ್ಸಂದಿಲ್ಲಪ್ಪ ಅಂದ್ರೆ ಒಂದು ಕಡೆ ಅವಂದು ಹೇಳ್ತೀನಾದಾರ, ಒಂದು ಕಡೆ ಇವ್ರದ್ದು ಹೇಳ್ತೀನಾದಾರ. ಆ ಧರ್ಮಸ್ಥಳ ಕೇಸ್ದಲ್ಲಿ ಎಸ್ I T ಅಧಿಕಾರಿಗಳೆಲ್ಲ ನಿದ್ದೆ ಹೊಡ್ಯಾದಾರ. Chakravarti ದೇವ್ರಿಗೆ ಹೋಗಿದ್ರೆ ಆಗಲೇ Chakravarti ದೇವ್ರಿಗೆ ಹೋಗಿ ಬರ್ಬೇಕಾದ್ರೆ ಅಲ ಇವನು ಅವನ ಇವರಿಬ್ಬರು ಎಲ್ಲರ ಪಲಾಯನ ಗಿಲಾಯನ ಮಾಡಿದ್ರೆ ಏನು ಮಾಡೋದು ಪಾತ ವಿಚಾರ ಮಾಡಿನ. ಇವ್ರಿಬ್ರು ಎಚ್ಚರ ಮಾಡ್ಬೇಕಾಗ್ತದನ. ಯಾಕಂದ್ರೆ ಹೌದಪ್ಪ Chakravarti ಅದಾನ ಬೆನ್ನ ಹಿಂದೆ ಅದಾನ, ಎಲ್ಲರೂ ನಮ್ಮನ್ನು ಬಿಟ್ಟಿದಾರ ಖರೆ, ಇವೊಬ್ಬ ಹಿಂದೆ ಅದಾನು, ಇವನು ಯಾವಾಗ ಗಜಮಾ ಮಾಡಂತ ಅವರು ವಿಚಾರ ಮಾಡ್ತಿರ್ಬೇಕು. ಇರ್ಲಿ ಮಾಡ್ಲಿ ಬೇಡದಂದಲ್ಲ, ಖರೆ ನಾ ಅವ್ರನ್ನ ಗಜಮಾ ಮಾಡ್ಬಿಟ್ರೆ ನಾ ಬಿಡಂಗಿಲ್ಲ. ಅದು ಆಗಲೇ ಬೇಕ್ರಿ. ಒಂದು ಅವ್ರು ಮಾಡ್ಬೇಕಾ ಇಲ್ಲ ನಾವು ಮಾಡ್ಬೇಕಾ? ಸೊ ಅಂಥ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಆಗಿರ್ಬೋದು, ಆಮೇಲೆ ನಮ್ಮ ಮಟ್ಟಣ್ಣವ್ರ ಸರ್ ಆಗಿರ್ಬೋದು, ಸಮೀರ್ ಎಂ ಡಿನಂತೂ ನಾನು ಯಾವತ್ತೂ ಮರೆಯೋದಿಲ್ಲ, ಆಮೇಲೆ ಜಯಂತ್ ಸರ್ ಆಗಿರ್ಬೋದು, ಆ ಸೌಜನ್ಯನ ಮಾವ ಆಗಿರ್ಬೋದು, ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದಾರೆ. ಮಹಿಳಾ ಆಯೋಗ ಕೂಡ ಬಂದದ. ಅಂಥದ್ರೊಳಗೆ ನಾವು ಈ ರಾಜಕೀಯ ಗುದ್ದಾಟ ಒಂದು ಆಗಿಬಿಟ್ಟೈತ್ರಿ. ನನಗೆ ಬೇಕು ನಿನಗೆ ಬೇಕಂತಂದ ಇವ್ರಿಗೆ ಜರ ರಿಲೀಫ್ ಸಿಕ್ಕೈತಿ. ಯಾರಿಗೆ? ವೀರೇಂದ್ರ ಹೆಗ್ಗಡೆ, ಹರ್ಷೇಂದ್ರ ಜೈನ್, ಗಿಳಿಯಾರ್, ಹಾಂ ಇವೇನು ಅತ್ಯಾಚಾರಿಗಳದ ಒಂದು ಗುಂಪಕ್ಕೆ ಏನು ಸೇರಿದವ್ರು ಅದಾರಲ್ಲ, ಇವರಿಗೆಲ್ಲ ಏನಾಗ್ಯದಪ್ಪ ಅಂದ್ರೆ ಒಂದು ಕಡೆಯಿಂದ ಸಮಾಧಾನ ಸಿಕ್ಕದ. ಆದ್ರೆ ನಾನು Chakravarti ಉತ್ತರ ಕರ್ನಾಟಕದವ್ರು, ನಾವು ಅಟ್ ಈಸಿಯಾಗಿ ಅತ್ಯಾಚಾರಿಗಳಿಗೆ ಸಮಾಧಾನವಾಗಿ ಮಲಗೋದಕ್ಕೆ ಬಿಡೋದಿಲ್ಲ. ದುನಿಯಾ ಆಗಲ್ರಿ ಅದು. ನಾಳೆ ನನ್ನ ಮಗಳ ಮ್ಯಾಗ ರೇಪ್ ಆದ್ರೆ ಏನು ಮಾಡೋದ? ಆಕೆ ಶಾಲೆಗೆ ಹೋಗ್ಬೇಕು, ಕಾಲೇಜ್ಗೆ ಹೋಗ್ಬೇಕು, ಹೌದಲ್ಲ? ನಾಳೆ ನನ್ನ ಮಗಳ ಮೇಲೆ ರೇಪ್ ರೇಪ್ ಆದ್ರೆ ಏನು ಮಾಡಲಿ? ಏನು ಮಾಡ್ಬೇಕು? ಅದಕ್ಕೆ ಏನು ಮಾಡ್ಬೇಕಂದ್ರೆ ಇಂಥ ಅತ್ಯಾಚಾರಿಗಳಿಗೆ ಮೊದಲು ನಾವು ಶಿಕ್ಷೆಯನ್ನು ಕೊಡಬೇಕು. ಇಂಥ ಅತ್ಯಾಚಾರಿಗಳಿಗೆ ಶಿಕ್ಷೆಯನ್ನು ಕೊಡಬೇಕು. ಶಿಕ್ಷೆ ಕೊಡ್ಲಿಲ್ಲಪ್ಪ ಅಂದ್ರೆ ಡಿ ಕೆ she ಬರ್ತಾನೆ, ಮುಖ್ಯಮಂತ್ರಿ ಆಗ್ತಾನೆ. ಮುಖ್ಯಮಂತ್ರಿ ಆಗ್ತಾನೆ, ಅವನಿಗಂತೂ ಗೊತ್ತಾದ, ಅವಂತೂ ವಿಧಾನಸೌಧದ ಕುತ್ಕೊಂಡು ಇತರ ಹಾಡು ಹಾಡ್ತಿರ್ತಾನೆ. ಹ್ಞೂ ಆರ್ ಎಸ್ ಎಸ್ದು ಆ ಮುಖ್ಯಮಂತ್ರಿ ಅವ ಅಂತೂ ಷಡ್ಯಂತ್ರ ಹೋಗ್ಕೊಂಡಿದ್ದಾನ. ಆ ಬಂದಪ್ಪ ಅಂದ್ರೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಏನು ಮಾಡ್ತಾನಪ್ಪ ಅಂದ್ರೆ ಧರ್ಮಸ್ಥಳ ಕೇಸನ್ನು ಮುಸ್ ಮುಚ್ಚಾಕ್ತಾನೆ. ಸೌಜನ್ಯಗೆ ನ್ಯಾಯ ಸಿಗೋದಿಲ್ಲ. ಮಟ್ಟಣ್ಣವರ್ ಸರ್, ಮಹೇಶ್ ಶೆಟ್ಟಿ ತಿಮರೋಡಿ, ಸಮೀರ್ ಎಮ್ ಡಿ, ಜಯಂತ, ನಾನ, ಆಮೇಲೆ ಇವನ ವಿರುದ್ಧವಾಗಿ ಮಾತಾಡಿದವರು, ಧರ್ಮಸ್ಥಳದ ವಿರುದ್ಧವಾಗಿ ಎಷ್ಟೆಷ್ಟು ಚಾನಲ್ದವ್ರು ಯಾರ್ಯಾರು ಏನೇನು ಮಾತಾಡಿದೇವಲ್ಲ ನಾವು, ನಮ್ಮನ್ನೆಲ್ಲರೂ ಏನು ಮಾಡ್ತಾನಪ್ಪ ಅಂದ್ರೆ you are under arrest ಮಾಡ್ತಾವೆ. ಆದ್ರೆ ಇವು you are under arrest ಮಾಡ್ತಾನೆ ಬರೋಬ್ಬರೈತಿ. ಆದ್ರೆ ಕರ್ನಾಟಕ ಜನತೆ ಬಾ ಕಣ್ಣು ಮುಚ್ಕೊಂಡು ಕೂತಿಲ್ಲಲ್ಲ, ಅವ್ರು ಬರ್ತಾರೆ ಏನಪ್ಪ ಅಂದ್ರೆ ಅವ್ರು you are under arrest ಅನ್ನಂಗಿಲ್ಲ ಡಿ ಕೆ ಶಿಗೆ. ಓನ್ಲಿ ಬಂದೂಕ್ ತಗೊಂಡು ಡಮ್ ಡಮ್ ಅಂತ ಹಾರಿಸಿದ್ರಿ. ಬಂದೂಕ್ ಸಿಗ್ಲಿಲ್ಲ ಅಂದ್ರೂ ಮುಕಳ್ಯಾ ಖಾರ ಹಾಕಿ ಜಡ್ದು ಬಿಡ್ತಾರೆ ರೀ ನಮ್ಮ ಕರ್ನಾಟಕ ಜನತೆ. ನನಗೆ ಅದ್ರ ವಿಶ್ವಾಸ ಅದ. ಸೊ ಈ ಒಂದು ವಿಚಾರ ಇಟ್ಕೊಂಡ ಡಿ ಕೆ she ಅವರು ಮುಖ್ಯಮಂತ್ರಿ ಆಗಬಾರ್ದು ಮತ್ತು ಆಗೋದಿಲ್ಲ. ಸೌಜನ್ಯ ಶಾಪ್ ತಟ್ಟದ, ಹಂಡ್ರೆಡ್ ಪರ್ಸೆಂಟ್ ತಟ್ಟೆ ತರ್ತದ, ಅಲ್ಲೋಲ್ ಕಲ್ಲೋಲ್ ಆಗ್ತದ, ಸರ್ಕಾರ ಬೀಳ್ತದ, ಸರ್ಕಾರ ಬೀಳ್ತದ ಇದು.
ಸರ್ಕಾರ ಬೀಳಲಿ, ಸಾಯ್ಲಿ, ಎಲ್ಲಿ ಬೇಕಾದಲ್ಲಿ ಹೋಗಲಿ. ಯಾಕಂದ್ರೆ ನಮ್ಮ ಜನ ಅಂತೂ ಓಟ್ ಹಾಕೋದು ಹಾಕವ್ರನ್ನ ಯಾರಿಗೆ ಬೇಕಾದವ್ರಿಗೆ. ಆದ್ರೆ ವೀರೇಂದ್ರ ಹೆಗ್ಗಡೆ ಪರಾರಿ ಮಾತ್ರ ಆಗಬಾರ್ದು. ಹಿಂಗಾಗಿ ನಾ ಏನು ಮಾಡೇನು ಗೊತ್ತೇನ್ರಿ, ಬೆಂಗಳೂರು ಏರ್ಪೋರ್ಟ್ನ್ಯಾಗ ರೀ ನಾಲ್ಕು ಮಂದಿ ನಿಲ್ಸೇನ್ರಿ. ಹಾಂ, ಆಮೇಲೆ ಮೈಸೂರಿಗೆ ಬಂದ್ರೆ ಅಲ್ಲೊಂದು ನಾಲ್ಕು ಮಂದಿ ನಿಲ್ಸೇನ್ರಿ ನಾ. ಆಮೇಲೆ ಅವೆಲ್ಲ ಚೆನ್ನೈ ಕಡೆಯಿಂದ ಹೊಂಟಪ್ಪ ಅಂದ್ರೆ ಅಲ್ಲೊಂದು ನಾಲ್ಕು ಮಂದಿ ನಿಲ್ಸೇನ್ರಿ. ಧರ್ಮಸ್ಥಳದಾಗಿಂದ ಹೆಲಿಕಾಪ್ಟರ್ ಮ್ಯಾಗಿಂದ ಹೊಂಟಪ್ಪ ಅಂದ್ರೆ ಅಲ್ಲಿ ಸೈಡ್ ಒಂದು ಐತ್ರಲ್ಲಿ ನಮ್ದು ಒಂದು ಐತಿ, ನಿಮಗೆಲ್ಲ ಹೇಳಂಗಿಲ್ಲ, ಸೀಕ್ರೆಟ್ ಅದಾವ, ಅಲ್ಲೊಂದು ನಾಲ್ಕು ಮಂದಿ ನಿಲ್ಸೇನ್. ಇವ್ ಎಲ್ಲಿಂದ್ರ ಎಲ್ಲರ ಹಿಂಗೆ ಲುಂಗಿ ಪಂಗಿ ಸುತ್ಕೊಂಡು ಎಲ್ಲರೂ ಹಾರಾಕತ್ತಿದ್ದ ಲುಂಗಿ ಹಿಡಿದು ಕೆಳಗೆ ಇಳಿಸಿರ್ತೇನೆ ನಾ ಒಟ್ಟ. ಯಾರನ್ನ? ವೀರೇಂದ್ರ ಹೆಗ್ಗಡೆ, ಹರ್ಷೇಂದ್ರ ಜೈನ್ ಇವ್ರನ್ನ ಮಾತ್ರ ಬಿಡಂಗಿಲ್ಲ. ಇವ್ರ ತನಿಖೆ ಆಗಬೇಕು, ಸತ್ಯಾಸತ್ಯತೆ ಒಪ್ಕೊಳ್ಬೇಕು. ನಾವು ಮಾಡಿಲ್ರಿ, ನಾವು ಮಾಡಿಲ್ಲ ಅಂತ ಹೇಳ್ಬೇಕು. ಇವರು ಹೇಳೋದು ಅಷ್ಟೇ ಅಲ್ಲ, ತನಿಖೆಯಿಂದ ಅದು ಹೊರಗೆ ಹೊರಗಡೆ ಬರಬೇಕು. ಅಂದಾಗ ಏನಪ್ಪಾ ಅಂದ್ರೆ ಇವನಿಗೆ ವೀರೇಂದ್ರ ಹೆಗ್ಗಡೆ ಅನ್ನ ಇವು ಧರ್ಮಸ್ಥಳದಾಗನೇ ಇರಲಿ, ಇಲ್ಲ ಅಲ್ಲಿ ಎಲ್ಲಿ ಬೇಕಾದಲ್ಲಿ ಹೋಗಿ ಸುಡ್ಗಾಡ ಸಾಯವಲ್ಲಕ್ಕೆ ನಮಗೆ ಬೇಕಾಗಿಲ್ಲ. ಆದ್ರೆ ನಮಗೆ ಬೇಕಾಗಿರೋದು ಸೌಜನ್ಯಳಿಗೆ ನ್ಯಾಯ, ಅದ್ರ ಜೊತೆಗೆ ಬಂಗಲೆ ಗುಡ್ಡದಲ್ಲಿರ್ತಕ್ಕಂಥ ಆ ಒಂದು ಅನಾಥ ಶವಗಳು ಏನು ಕಣ್ಣೀರು ಹಾಕಿ ಅಸ್ಥಿ ಪಂಜರಗಳಾಗಿ ಇನ್ನೇನು ಬಿಸಿಲಿಗೆ ಏನು ಕರಿಗೆ ಹೊಂಟಿದ್ವಲ್ಲ ಅಂತ ಅಸ್ಥಿ ಪಂಜರಗಳಿಗೆ ನ್ಯಾಯ ಬೇಕು. ದಲಿತರ ಭೂ ಕಬಳಿಕೆಯನ್ನು ಮಾಡಿದ್ರಲ್ಲ ಅವರಿಗೆ ನ್ಯಾಯ ಬೇಕು. ಆಮೇಲೆ ಧರ್ಮಸ್ಥಳದಲ್ಲಿ ಹೊಸ ದಂಪತಿಗಳು ಏನು ಹೋಗಿರ್ತಾರಲ್ಲ, ಆ ಹೊಸ ದಂಪತಿಗಳು ಆ ಹೆಣ್ಮಗಳ ಮೇಲೆ ಅತ್ಯಾಚಾರ ಮಾಡಿ ಗಂಡನ ಕೊಂದು ಅವನನ್ನು ಹೋಗಿ ಬಂಗಲೆ ಗುಡ್ಡದಲ್ಲಿ ಹಾಕಿರ್ತಕ್ಕಂಥ ಪ್ರಕರಣಗಳು ಅದಾವಲ್ಲ, ಈ ಎಲ್ಲ ಪ್ರಕರಣಗಳಿಗೆ ನಮಗೆ ನ್ಯಾಯ ಬೇಕು. ಅಲ್ಲಿವರೆಗೂ ಮಾತ್ರ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ ಅವರೇ, ನೀವೇನು ದೇವಮಾನವರಲ್ಲ, ನೀವೇನು ದೊಡ್ಡ ಏನೇನು ಕಿಸ್ದಿಲ್ಲ. ಓಕೆ, ನೀನು ಮನುಷ್ಯನ, ನಾನು ಮನುಷ್ಯನ. ಓಕೆ, ಆದ್ರೆ ನಾನು ನಿನ್ನ ಜೈನ ಧರ್ಮದಲ್ಲಿರ್ತಕ್ಕಂಥ ಮಹಾವೀರನ ಆಮೇಲೆ ಋಷಭನಾಥನ ತೊಗೊಂಡು ಯಾವತ್ತೂ ಆಟ ಆಡಂಗಿಲ್ಲ. ಅವ್ರ ಬಗ್ಗೆ ಅಪಾರವಾದ ಗೌರವ ನನಗದ, ಓದಿದ್ದೇನೆ ಅವ್ರ ಬಗ್ಗೆ ನಾನು. ಆದ್ರೆ ನೀ ಏನು ನಮ್ಮ ಹಿಂದೂ ದೇವಸ್ಥಾನವನ್ನು ಹಿಂದೂ ಧರ್ಮದ ಜೊತೆ ಚೆಲ್ಲಾಟ ಆಡ್ತಾ ಇದೆಯಲ್ಲ, ನೀನು ನನ್ನ ರೋಮಕ್ಕೂ ಕೂಡ ಸಮ ಇಲ್ಲ. ನೀನು ಯಾವಾಗ ಸಮ ಆಗ್ತೀಪ ಅಂದ್ರೆ ಧರ್ಮಸ್ಥಳ ಪ್ರಕರಣದಲ್ಲಿ ಅತ್ಯಾಚಾರಿಗಳಿಗೆ ಯಾವಾಗ ಶಿಕ್ಷೆ ಆಗ್ತದೆ, ನೀ ತಪ್ಪು ಮಾಡಿದಿ, ನೀ ರೇಪ್ ಮಾಡಿದಿ ಅಂತಂದು ಯಾ ನನ್ನ ಮಗನೂ ಹೇಳಂಗಿಲ್ಲ. ಅವರಿಗೆ ಶಿಕ್ಷೆ ಆಗುವವರೆಗೂ ಕೂಡ ನೀನು ನನ್ನ ಒಂದು ರೋಮಕ್ಕೆ ಕೂಡ ಸಮ ಇಲ್ಲ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ. ನೀ ಎಲ್ಲಿ ತಿಳ್ಕೊಂಡಿರ್ಬೇಕು ಡಿ ಕೆ she ಬಂದ್ರೆ ನಾನು ಉಳಿಸ್ತಾನಂತಂದ. ಅವ್ನು ಉಳಿಸ್ಲಿ ಬಿಡ್ಲಿ, ಇಡೀ ಕರ್ನಾಟಕದ ಜನತೆ ಬರ್ತದ. ಅಕಸ್ಮಾತ್ ಇಡೀ ಕರ್ನಾಟಕ ಜನತೆ ಬರಲಿಲ್ಲ ಅಂತ ಇಟ್ಕೋ, ಬರಲಿಲ್ಲ ಅಂತ ಇಟ್ಕೋ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ, ನನ್ನ ಹಿಂದೂ ಧರ್ಮದಲ್ಲಿರ್ತಕ್ಕಂಥ ಮುಕ್ಕೋಟಿ ದೇವಾನು ದೇವತೆಗಳು ಕರ್ಮದ ಕಲ್ಲನು ಎಡುವಿದ ಮನುಜನ ಹಾಡು ಕೇಳಿಯಲ್ಲ ಅಂತ ಹಾಡು ಕೇಳ್ಕೊತಿರ್ತ ಬಾ. ಮತ್ತೆ ಬರ್ತೀನಿ, ಅಲ್ಲೆಲ್ಲ ನಾಲ್ಕೈದು ಮಂದಿ ನಿಲ್ಸ್ಯಾನ. ಎಲ್ಲೇರಿ ಓಡಿ ಹೋಗೋದು ಮಾಡಿದಪ್ಪ ಅಂದ್ರೆ ನಾ ಆಮೇಲೆ ಸುಮ್ಮನೆ ಕೊಂಡಂಗಿಲ್ಲ ಮಿಸ್ಟರ್ ವೀರೇಂದ್ರ ಹೆಗ್ಗಡೆ, ಮೊದಲೇ ಹೇಳ್ತೀನಿ ನಾನು. ಎಲ್ಲರೂ ನಿನ್ನ ಮರ್ತಿರ್ಬೇಕು, ಆದ್ರೆ ನಾನು ನಿನ್ನ ಮರೆಯಂಗಿಲ್ಲ. ಯಾಕೆ ಹೇಳು ಯಾಕೆ ಹೇಳು ನನಗೊಬ್ಬಾಕಿ ಹೆಣ್ಮಗಳದ. ಮತ್ತೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.